Adhya newsನ ಸಮಸ್ತ ಜನತೆಗೂ ಸ್ವಾಗತ. ಚನ್ನಗಿರಿ ಪಟ್ಟಣದಲ್ಲಿ ಕಾರ್ಮಿಕ ಸಂಘಟನೆಗಳನ್ನು ಒಗ್ಗೂಡುವಿಕೆ ಹಾಗೆಯೇ ಕಾರ್ಮಿಕ ಸಂಘಟನೆಯನ್ನು ಬಲಪಡಿಸುವಲ್ಲಿ I F T U ಯಶಸ್ವಿಯಾಗಿದೆ ಅಂತೇಳಿ ಚನ್ನಗಿರಿ ಕೇದಾರಲಿಂಗ ಶಿವಶಾಂತವೀರ ಸ್ವಾಮೀಜಿಗಳು ಹೇಳಿದರು. ಈ ಸಂದರ್ಭದಲ್ಲಿ ಚನ್ನಗಿರಿ ತಾಲೂಕು ಮಟ್ಟದ ಒಂದು ಸಮಾವೇಶವನ್ನು ಉದ್ಘಾಟನೆ ಮಾಡಿಬಿಟ್ಟು, ಪ್ರಥಮ ಸಮಾವೇಶವನ್ನು ಉದ್ಘಾಟನೆ ಮಾಡಿಬಿಟ್ಟು ಮಾತನಾಡಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ಅಧ್ಯಕ್ಷರು, ಪದಾಧಿಕಾರಿಗಳು ಸೇರಿದಂತೆ ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು, ಆಶಾ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಕಾರ್ಯಕ್ರಮದಲ್ಲಿ ಕನಿಷ್ಠ ವೇತನ ಮತ್ತು ವಿವಿಧ ಸೌಲಭ್ಯ, ಮೂಲಭೂತ ಸೌಕರ್ಯಗಳು ಮತ್ತು ಸೌಲಭ್ಯಗಳ ಕುರಿತಂತೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರವನ್ನು ಒತ್ತಾಯಿಸಲು ಈ ಸಂದರ್ಭದಲ್ಲಿ ತೀರ್ಮಾನಿಸಲಾಯಿತು. ಹಾಗೆಯೇ ಸಂಘಟನೆಯನ್ನು ಬಲಪಡಿಸಲು ಸಾಕಷ್ಟು ಶ್ರಮವನ್ನು ವಹಿಸುವಂತೆ ಪದಾಧಿಕಾರಿಗಳಿಗೆ ರಾಜ್ಯಾಧ್ಯಕ್ಷರು ಮತ್ತು ಜಿಲ್ಲಾ ಅಧ್ಯಕ್ಷರು ಮನವಿಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ಪದಾಧಿಕಾರಿಗಳು ಹಾಗೆಯೇ ರಾಜ್ಯಾಧ್ಯಕ್ಷರು, ರಾಜ್ಯ ಉಪಾಧ್ಯಕ್ಷರು, ಹಾಗೆಯೇ ಜಿಲ್ಲಾಧ್ಯಕ್ಷರು, ಜಿಲ್ಲಾ ಉಪಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಹಾಗೆಯೇ ತಾಲೂಕು ಉಪಾಧ್ಯಕ್ಷರು, ಹಾಗೆಯೇ ಅಂಗನವಾಡಿ ಕಾರ್ಯಕರ್ತೆಯರ ಸಂಘದ ಅಧ್ಯಕ್ಷರು ಹಾಗೆ ಉಪಾಧ್ಯಕ್ಷರು ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಒಕ್ಕೂಟ ದಿನಕೂಲಿ ಕೆಲಸ ಮಾಡಿಕೊಂಡೇ ಅವರು ಬದುಕುವಂಥವರು, ತಮ್ಮ ಜೀವನವನ್ನು ಕಟ್ಟಿಕೊಳ್ಳುವಂಥವರು. ಏನು ಅಂಗನವಾಡಿ ಕಾರ್ಯಕರ್ತರೇ ಕರ್ತೆಯರು ಸಹ ಇದರಲ್ಲ, ಅವರು ಸಹ ಏನು ಕೊಡುವಂಥ ಅಲ್ಪ ಸಂಬಳದಲ್ಲೇ ಜೀವನ ಮಾಡಿ ಇವತ್ತು ಮಕ್ಕಳಿಗೆ ಏನು ಕಷ್ಟ ಇದ್ದರೂ ಅವರಿಗೆ ಕಲಿಸಿಕೊಟ್ಟು ಒಂದು ಜ್ಞಾನವನ್ನು ಬೋಧನೆ ಮಾಡುವ ಮೂಲಕ, ಹಾಗೆ ಮನೆ ಮನೆಗೆ ಹೋಗಿ ಜನಗಣತಿ ಬರ್ಕೊಳ್ಳೋದಿರ್ಬೋದು, ಎಲ್ಲ ಕಾರ್ಯಕ್ರಮಗಳಿಗೂ ಅವರು ಕೊಡುವ ನಾಲ್ಕು ಸಾವಿರನೇ ಐದು ಸಾವಿರ ಸಂಬಳ ಅಲ್ಲ, ಬಹಳ ಕಡಿಮೆ ಸಂಬಳ. ಅದರಲ್ಲೇ ಅವರು ಉಪಜೀವನ ಮಾಡ್ತಾರೆ. ಏನಪ್ಪಾ ಅಂತಂದ್ರೆ ತಿಳಿಸುವಂಥದ್ದಿಷ್ಟೇ, ಇಂಥ ಕಾರ್ಯಕ್ರಮಗಳು, ಜಾಗೃತಿ ಸಮಿತಿಗಳು ಏನು ಇದ್ರೆ ಮಾತ್ರ ಏನು ನಿಮಗೆಲ್ಲರಿಗೂ ಸರ್ಕಾರದ ಸೌಲಭ್ಯಗಳು ತಗೊಳ್ಳಿಕ್ಕೆ ಸಾಧ್ಯತೆ ಇದೆ. ಇಲ್ಲದೆ ಇದ್ರೆ ಕಷ್ಟ ಇದೆ. ಒಬ್ಬ ಕೂಲಿ ಮಾಡುವ ಒಬ್ಬ ಕಾರ್ಮಿಕನಿಗೂ ಸಹ ಒಂದು ಸಾವಿರ ರೂಪಾಯಿ ಸಂಬಳ ಇರುತ್ತೆ ಒಂದು ದಿನಕ್ಕೆ. ಆತ ಆರರಿಂದ ಎಂಟು ತಾಸು ಡ್ಯೂಟಿ ಮಾಡ್ತಾನೆ, ಅವನಿಗೂ ಒಂದು ಸಾವಿರ ರೂಪಾಯಿ ಕೊಡ್ತಾರೆ. ಅಂಥದ್ರಲ್ಲಿ ಸಹ ಆಶಾ ಕಾರ್ಯಕರ್ತೆಯರಿಗೆ ನಿನಗೆ ಹತ್ತು ಸಾವಿರ ರೂಪಾಯಿ ಇರುವ ಅನಿಸ್ತಾರೆ ಸಂಬಳ, ನಿನಗೆ ಜಾಸ್ತಿ ಇಲ್ಲ ಅಂತ ಅನಿಸ್ತಾರೆ. ಹಾ ಒಂಬತ್ತು ಸಾವಿರ ಕೊಡ್ತಾರೆ. ಹಾ ಹೀಗೆ ಬಹಳ ಅವರನ್ನ ಎಲ್ಲಾ ಕೆಲಸ ಬಳಸಿಕೊಂಡು ಅವರಿಗೂ ಸಹ ಹೆಚ್ಚಿನ ಸಂಬಳವನ್ನ ಕೊಡ್ಲಿಕ್ಕೆ ನಾವು ಸರ್ಕಾರ ಏನು ಸಲಹೆ ಕೊಡುತ್ತಲ್ಲ, ಆದರೆ ಬರೀ ಆಶ್ವಾಸನೆಗಳೇ ಆಗ್ತವೆ ಹೊರತು ಅವರ ಬದುಕನ್ನು ಈಡೇರಿಸುವಂತ ಸರ್ಕಾರಗಳು ಕಡಿಮೆ ಇವತ್ತು. ಯಾಕೆ ಅಂತಂದ್ರೆ ಕಾರ್ಮಿಕರು ಸಹ ಅಷ್ಟೆಲ್ಲ ದುಡಿದ್ರು ಅವರು ವಯಸ್ಸಾದ ಮೇಲೆ ಅವರಿಗೆ ಯಾವುದೇ ಸವಲತ್ತು ಇರಲ್ಲ, ಏನೂ ಇರಲ್ಲ. ಅವರು ಸಹ ಕಷ್ಟಪಟ್ಟು ಜೀವನ ಮಾಡಿ ಜೀವನನೇ ಅದಕ್ಕೆ ಮುಡುಪಿಟ್ಟು ಅರವತ್ತು ವರ್ಷದ ನಂತರ ಬದುಕು ಮಾಡಕ್ಕಾಗಲ್ಲ, ಶಕ್ತಿ ಕಡಿಮೆ ಆಗ್ತದೆ, ಹೌದಾ? ಮತ್ತೆ ಅವರಿಗೆ ಒಂದು ಅನುಕೂಲ ಆಗಬೇಕಲ್ಲ, ಅದಕ್ಕೆ ಇಂಥ ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ I F T U ಸಂಸ್ಥೆ ಒಳ್ಳೆಯ ಕಾರ್ಯವನ್ನು ಮಾಡಿಕೊಂಡು ಬಂದಿದೆ, ಮಾಡುತ್ತೆ. ಇದಕ್ಕೆ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದ ಎಲ್ಲ ಸದಸ್ಯರುಗಳು, ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಸಹ ಭಾಗವಹಿಸಿದಾರ, ಬಂದಿದ್ದಾರೆ. ಯಾಕೆಂತಂದ್ರೆ ಇವತ್ತು ನಾವೆಲ್ಲರೂ ಸಹ ದುಡಿದು ಉಣ್ಣುವ ಕೆಲಸವನ್ನು ಮಾಡ್ತೇವಲ್ಲ, ಅಂತವರಿಗೆ ಏನಂತೀವಿ? ಕಾರ್ಮಿಕರು ಅಂತ ಕರಿತೇವೆ. ಆ ಅಂತ ಕಾರ್ಮಿಕರಿಗೆ ಒಂದು ವ್ಯವಸ್ಥಿತವಾದ ಒಂದು ಸೂರು ಇರಲ್ಲ, ಮನೆ ಇರದೇ ಇರ್ತಕ್ಕಂಥವ್ರು ಇರ್ತಾರೆ. ಆ ಒಂದು ಗುಡಿಸಲಿನಲ್ಲೇ ಜೀವನ ಮಾಡಿ ಬದುಕುವಂತ ಇಷ್ಟು ವರ್ಷ ನಮಗೆ ಸ್ವಾತಂತ್ರ್ಯ ಸಿಕ್ಕು, ಇಷ್ಟೆಲ್ಲ ಎಪ್ಪತ್ತು ವರ್ಷ ದಾಟಿದ್ರು ಸಹ ಇನ್ನೂ ನಾವು ಅಭಿವೃದ್ಧಿಯ ಪಥ, ಅಭಿವೃದ್ಧಿ ಹೊಂದುವಂತಹ ಒಂದು ವ್ಯವಸ್ಥೆಯನ್ನ ಇನ್ನೂ ಕಂಡುಕೊಂಡಿಲ್ಲ, ಕಂಡುಕೊಳ್ತಾ ಇದ್ದೀವಿ. ಇದಕ್ಕೆಲ್ಲ ಕಾರಣ ಅಂದ್ರೆ ನಮಗೆ ನಾವೇ. ನಾವೇನಪ್ಪಾ ಅಂತಂದ್ರೆ ಸರಿಯಾದ ರೀತಿಯಲ್ಲಿ ದುಡಿಮೆ ದುಡಿಮೆ ಮಾಡುವುದರ ಜೊತೆಗೆ ಉಳಿತಾಯ ಉಳಿತಾಯ ಮಾಡ್ತಾ ಜೀವನ ಮಾಡಿದ್ರೆ ನಮ್ಮೆಲ್ಲರ ಬದುಕು ಪಾವನ ಆಗ್ತದೆ. ಹಂಗೆ ಇವತ್ತು ಏನು ಆಶಾ ಕಾರ್ಯಕರ್ತೆಯರಿಂದ ಹಿಡಿದು, ಏನು ಅಂಗನವಾಡಿ ಕಾರ್ಯಕರ್ತೆಯರಿಂದ ಹಿಡಿದು ಕಾರ್ಮಿಕರಿಗಾಗಲಿ, ಅವರಿಗೆ ಏನಪ್ಪಾ ಅಂದ್ರೆ ಸಂಬಳವನ್ನ ಸರ್ಕಾರ ಜಾಸ್ತಿ ಮಾಡುವಂಥದ್ದು. ಇವತ್ತು ಒಂದತ್ರ ಕೆಲಸ ಮಾಡಿದ್ರೆ ಒಂದು ದಿನಕ್ಕೆ ಐನೂರು ರೂಪಾಯಿ ಕೊಡ್ತಾರೆ, ಒಂದ್ ತಿಂಗಳಿಗೆ ಹದಿನೈದು ಸಾವಿರ ಕೊಡ್ತಾರೆ, ಕೆಲವು ಕಡೆಗೆ ಇಪ್ಪತ್ತು ಸಾವಿರ ಕೊಡ್ತಾರೆ, ಆ ಒಂದು ದಿನಕ್ಕೆ ಒಂದ್ ಸಾವಿರ ರೂಪಾಯಿ, ಒಂಬತ್ತು ಸಾವಿರ ರೂಪಾಯಿವರೆಗೂ ಕೊಡ್ತಾರೆ. ಹಂಗೆ ಸರ್ಕಾರ ಏನಪ್ಪಾ ಅಂದ್ರೆ ಒಂದು ಅವರಿಗೆ ಒಂದು ತಿಂಗಳಿಗೆ ಮೂವತ್ತು ಸಾವಿರ ರೂಪಾಯಿ ಆದ್ರೂ ಮಾಡಿದ್ರೆ ಅವರಿಗೆ ಒಂದು ವ್ಯವಸ್ಥಿತವಾದ ಬದುಕನ್ನು ಕಟ್ಟಿಕೊಂಡಂಗ ಆಗ್ತತಿ. ಯಾಕೆಂದ್ರೆ ಎಲ್ಲಾ ಕೆಲಸ ಮಾಡಿದ್ರೆ ಅಂಗನವಾಡಿ ಕಾರ್ಯಕರ್ತೆಯರು ಅವ್ರು ಏನೇ ಹೇಳಿದ್ರು ಸರ್ಕಾರ ಹೇಳಿದ್ದನ್ನ ಮಾಡ್ತಾರೆ. ಮಾಡಿ ಮಾಡಿದಂತೆ ಅವರಿಗೆ ಸರ್ಕಾರ ಫಲವನ್ನು ಕೊಡಬೇಕು ಅಂತೇಳಿ ನಾವು ಅವರಿಗೂ ಸಹ ಮತ್ತೆ ಕಟ್ಟಡ ಕಾರ್ಮಿಕರು ಸಹ ಏನು ಇವತ್ತು ಎಷ್ಟೆಲ್ಲ ಕಾರ್ಮಿಕ ಸಂಘಗಳನ್ನು ಮಾಡಿಕೊಂಡು ಹೋರಾಟ ಮಾಡೋದಕ್ಕೆ ಅವರಿಗೊಂದು ಸರಿಯಾದ ವ್ಯವಸ್ಥೆ, ಭದ್ರ ಬುನಾದಿಯನ್ನ ಮಾಡಿಕೊಳ್ಳಿ ಸರ್ಕಾರ ಅಂತೇಳಿ ನಾವು ಮಾಡಿಕೊಡ್ಬೇಕು ಅಂತ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡುವ ಮೂಲಕ ಏನು I F T U ಸಂಸ್ಥೆ ಏರ್ಪಾಡು ಮಾಡಿಕೊಂಡು ಭಾರತೀಯ ಕಾರ್ಮಿಕ ಸಂಘದ ಒಕ್ಕೂಟವನ್ನು ಮಾಡಿಕೊಂಡು ಇವತ್ತು ಸಂಘದ ಪ್ರತಿಯೊಬ್ಬ ಸದಸ್ಯರು ಎಲ್ಲರೂ ಸಹ ಇಂಥ ಕಾರ್ಯಕ್ರಮ ಮಾಡಿದ್ದು ಒಳ್ಳೆಯದು. ಜಾಗೃತಿ ಮೂಡಿಸಿದ್ದು, ಊರಾಗೆಲ್ಲ ಪಾದಯಾತ್ರೆ ಮೂಲಕ ಜಾಗೃತಿ ಮಾಡಿದ್ದು ಒಳ್ಳೆಯದು ಅಂತ ತಿಳಿಸ್ತಾ ನಾವು ಸರ್ಕಾರಕ್ಕೆ ಸಲಹೆಯನ್ನು ಕೊಡ್ತಾ ಇದ್ದೇವೆ ಅಂತ ಹೇಳುತ್ತಾ ಈ ಒಂದು ನಾಲ್ಕು ಮಾತಿಗೆ ವಿರಾಮವನ್ನು ಇದ್ದೇವೆ. ಓಂ.
ಆ ಒಂದು ಮೂಢನಂಬಿಕೆ ಧಾರ್ಮಿಕತೆಯಿಂದ ನಮಗೆ ಬ್ಯಾರೆ ಬದತಿ, ಆರು ಬದತಿ, ಇದು ಬದತಿ ಅಂತ ಹೇಳ್ತಾ ಇವತ್ತು ಅವೈಜ್ಞಾನಿಕವಾಗಿ ಮಹಿಳೆಯರು ಸಾವಿನ ಸಂಖ್ಯೆ ಜಾಸ್ತಿ ಆಗಿತ್ತು. ಅಂತ ಸಂದರ್ಭದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಏನ್ ಗರೀಬಿ ಹಟಾವೋ ಅಂತ ಇಪ್ಪತ್ತು ವರ್ಷದ ಕಾರ್ಯಕ್ರಮ ಮಾಡಿದ್ರು. ಅವಾಗ ಮಹಿಳೆ ಮತ್ತು ಮಕ್ಕಳ ಬಗ್ಗೆ ಒಂದು ಇಲಾಖೆಯನ್ನು ಸೃಷ್ಟಿ ಮಾಡಿ ಇವತ್ತ I C D S ಯೋಜನೆ ಜಾರಿ ತಂದರು. I C D S ಯೋಜನೆಗೆ ಪರದೇಶಗಳಿಂದ ಒಂದು ದೇಣಿಗೆಯನ್ನು ಪಡ್ಕೊಂಡು ಈ ಯೋಜನೆ ಭಾರತ ದೇಶದಲ್ಲಿ ಜಾರಿಗೆ ಬಂದಾಗ ನಮ್ಮ ಕರ್ನಾಟಕದಲ್ಲಿ ಕೇವಲ ಆರಂಭದಲ್ಲಿ ಟಿ ನರಸೀಪುರದಲ್ಲಿ ಯೋಜನೆ ಆರಂಭವಾಗಿ ಇಡೀ ರಾಜ್ಯದಾದ್ಯಂತ ಇವತ್ತು ಅರವತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೆರಡು ಅಂಗನವಾಡಿ ಕೇಂದ್ರಗಳು ಇವತ್ತು ನಮ್ಮಲ್ಲಿ ರಾಜ್ಯದಲ್ಲಿವೆ. ಬಹುಶಃ ಈ ಯೋಜನೆ ಜಾರಿ ಬಂದ ನಂತರ ಆರಂಭದಲ್ಲಿ ನಮ್ಮ ಅಂಗನವಾಡಿ ಕಾರ್ಯಕರ್ತರ ನೌಕರಿಗೆ ಎಲ್ಲ ಅದೇ ಕಾರ್ಯಕರ್ತ ಹುದ್ದೆ ಯಾರು ಬರ್ಬೇಕು, ಐವತ್ತು ರೂಪಾಯಿ ಪಗಾರ ಕೊಡ್ತಾರೆ ತಿಂಗಳಿಗೆ, ನಾವು ಐವತ್ತು ರೂಪಾಯಿದಲ್ಲಿ ಹೆಂಗ್ ಮಾಡ್ಬೇಕಂತ ಅನ್ನೋಂಥ ಭಾವನೆ ಇತ್ತು. ಅವತ್ತ ಏನೋ ನಮ್ಮ ಊರಾದ ಕೆಲಸ, ನಮ್ಮ ಮಕ್ಕಳ ಸೇವೆ ಮಾಡೋ ಕೆಲಸ, ನಮ್ಮ ಮಹಿಳೆಯರು ಮಾಡೋ ಸೇವೆ ಕೆಲಸ ಅಂತೇಳಿ ಇವತ್ತು ಅಂಗನವಾಡಿ ಕಾರ್ಯಕರ್ತೆಯರು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಆರಂಭಕ್ಕೆ ಐವತ್ತು ರೂಪಾಯಿ ಸ್ಯಾಲರಿ ಮೇಲೆ ಕಾಲಿಟ್ಕೊಂಡ್ರು. ಅಂದಿನಿಂದ ಇಂದಿನವರೆಗೂ ಒಂದು ಇತಿಹಾಸ ತಗೊಂಡ್ರೆ ಸುಮಾರು ನಾವೇ ರಾಜ್ಯದಲ್ಲಿ ಐವತ್ತನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡಿ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಐವತ್ತು ವರ್ಷದ ಸಂಭ್ರಮದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಾಡಿದರು. ಬಹುಶಃ ಇದಕ್ಕೆಲ್ಲ ಸಲ್ತಕ್ಕಂಥದ್ದು ಯಾರಿಗೆ ಅಂತ ಕೇಳಿದ್ರೆ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಸಹಾಯಕರಿಗೆ. ಅವ್ರ ಬದುಕಿನ ಪರಿಸ್ಥಿತಿ ಬದಲಾಗಿದೆಯಾ? ಇಲ್ಲ. ಇವತ್ತೇನು ಐವತ್ತು ರೂಪಾಯಿದಲ್ಲಿ ಪಗಾರ ಮಾಡಿ ಐವತ್ತು ವರ್ಷದ ಕಾಲ ಇಟ್ಟುಕೊಳ್ಳೋದು, ಅವರಿಗೆ ಇ ಎಸ್ I ಇಲ್ಲ, ಪಿ ಎಫ್ ಇಲ್ಲ, ಯಾವುದೇ ಒಂದು ಸೌಲಭ್ಯಗಳು ಇಲ್ಲ. ಏನೋ ಒಂದು ಸುಪ್ರೀಂ ಕೋರ್ಟ್ ಕೇಸ್ ಹಾಕಿದ್ವಿ ನಮ್ಮ ಸಂಘಟನೆಯಿಂದ, ಒಂದು ಗ್ರಾಜ್ಯುಟಿ ಆರ್ಡರ್ ಆಯಿತು. ಏನೋ ಇಪ್ಪತ್ತ್ ಮೂರನೇ ಇಸ್ವಿಯಿಂದ ಮೊನ್ನೆ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದಾಗ ಗ್ರಾಜ್ಯುಟಿ ಕೊಡ್ಬೇಕಂತ ಆಯ್ತು. ಸಿದ್ದರಾಮಯ್ಯ ಜಾರಿ ಮಾಡಿದ್ರು. ಸಿದ್ದರಾಮಯ್ಯ ಜಾರಿ ಮಾಡಿದ್ದು ಯಾವಾಗ ಅಂತಂದ್ರ ಏನು ಇಪ್ಪತ್ಮೂರು ಏಪ್ರಿಲ್ ಒಂದರಿಂದ ನಿವೃತ್ತಿ ಆಗ್ತಾರ, ಅವರಿಗೆ ಗ್ರಾಜ್ಯುಟಿಯನ್ನು ಕೊಡ್ಬೇಕಂತ ಮಾಡಿದ್ರು ಹೊರತು ಅವ್ರನ್ನ ಕಾರ್ಮಿಕರು ಅಂತ ಸರ್ಕಾರ ಒಪ್ಕೊಳ್ಳೋಕೆ ಇರಲಿಲ್ಲ. ಇವತ್ತು ಐವತ್ತು ವರ್ಷ ಕೆಲಸ ಮಾಡ್ಕೊಂತ ಬಂದ್ರು ಕೂಡ ಅವರು ಸರ್ಕಾರ ನೌಕರರಲ್ಲ, ಗೌರವಧನ ಕಾರ್ಯಕರ್ತರೇ. ಇವತ್ತು ಗೌರವ ಸೇವೆ ಸಲ್ಲಿಸ್ತಕ್ಕಂಥವರಿಗೆ ಹೊಟ್ಟೆತುಂಬ ಕೊಡೋದು ಇವತ್ತು ಅನ್ನ ಸಿಗದಂತ ಪರಿಸ್ಥಿತಿಯಲ್ಲಿ ಇವತ್ತು ಸರ್ಕಾರಗಳು ಇವತ್ತು ದುಡ್ಡು.
ಸೋದರರೇ, ಬಹುಶಃ ಅವತ್ತಿನ ಕಾರ್ಯಕರ್ತರ ಕಷ್ಟಪಟ್ಟಂತದ್ದು ಈಗಿಲ್ಲ. ಬಹುಶಃ ಇವತ್ತೇನು ಹನ್ನೆರಡು ಸಾವಿರ ರೂಪಾಯಿ ನಮಗೆ ವೇತನ, ಮಾಸಿಕ ವೇತನ ಸಿಗ್ತೈತಿ. ಸಹಾಯಕರಿಗೆ ಒಂದು ಅಲ್ಪ ವೇತನ ಒಂದು ಆರೂವರೆ ಸಾವಿರ ಸಿಗ್ತೈತಿ. ಬರೀ ಇವತ್ತಿನ ದಿನಮಾನಗಳಲ್ಲಿ ಅದರಿಂದ ಜೀವನ ಸಾಗಲ್ಲ. ಇವತ್ತು ನಾವೆಲ್ಲ ಡಿಗ್ರಿ ಹೋಲ್ಡರ್ಸ್ ಬಂದವು ಇತ್ತಿತ್ತಲಾಗಿ. ಮತ್ತೆ ಎಸ್ ಎಲ್ ಸಿ ಅವರು ಬರಲಿಕ್ಕೆ ಇವತ್ತು ನೋಡ್ತಿದ್ರು. ಅಂಥದ್ರಲ್ಲಿ ಇವತ್ತು ಡಿಗ್ರಿ, ಡಬಲ್ ಡಿಗ್ರಿ ಇವತ್ತು ಅಂಗನವಾಡಿ ಕಾರ್ಯಕರ್ತರಾಗಿ.
ನಾಲ್ಕು ಮಂದಿಗಾಗಿ ನಮಗೂ ಆಗತ್ತೆ ಅಂತ ಮನ್ಯಾಗ ಕುಂದಿರ್ತಿರಲ್ಲ, ಇದು ದೊಡ್ಡ ತಪ್ಪು ನೀವು. ಅದೇ ರೀತಿ ನಮ್ಮ ಹತ್ತೊಂಬತ್ತು ನೂರ ನಲವತ್ತೇಳಕ್ಕಿಂತ ಮೊದಲು ನಮ್ಮ ಮಹಾತ್ಮ ಗಾಂಧಿನೂ ಹಿಂಗೆ ಕೂತಿದ್ರೆ ನಮಗೆ ಸ್ವಾತಂತ್ರ್ಯ ಸಿಗ್ತಿರ್ಲಿಲ್ಲ. ನಾವು ಮತ್ತು ಬ್ರಿಟಿಷರ ಬೂಟ್ ಪಾಲಿಶ್ ಮಾಡ್ಕೋತ ಕುಂದಿರ್ಬೇಕಾಗ್ತಿತ್ತು. ಅದಕ್ಕೆ ನಾನು ಹೇಳೋದು ಏನಂದ್ರೆ, ಇವತ್ತೇ ಇವತ್ತು ನಾಲ್ಕು ಸಾವಿರದಲ್ಲಿ ಜೀವನ ನಡೆಯಲ್ಲ, ಹನ್ನೆರಡು ಸಾವಿರದಲ್ಲಿ ಜೀವನ ನಡೆಯಲ್ಲ. ಅದಕ್ಕೆ ನಾವು ಕನಿಷ್ಠ ವೇತನ ಆದ್ರೂ ಕೇಳಬೇಕಲ್ವಾ? ನೀವೇ ನಿಗದಿಪಡಿಸಿದ್ದೀರಿ ಕನಿಷ್ಠ ವೇತನ ಇಷ್ಟು, ಕನಿಷ್ಠ ವೇತನ ಅಷ್ಟು ಅಂತ ಹೇಳಿ. ಯಾರು ಬಂದು ನಿಮಗೆ ಕೊಡಲ್ಲ? ಮೋದಿ ಚಾಚಾ ಹೇಳ್ತಾರೆ ಬೇಟಿ ಪಡಾओ ಬೇಟಿ ಬಚಾओ. ಮತ್ತೆ ಇವ್ರು ಹೆಣ್ಮಕ್ಳೇ ಅಲ್ವಾ? ಇವ್ರು ನಿಮ್ ಕಣ್ಣಾಗ ಕಾಣೋದಲ್ವಾ? ಇವ್ರಿಗೂ ಕೊಡ್ಬೇಕಲ್ವಾ? ಅಂಗನವಾಡಿಯವ್ರಿಗೆ ಸರ್ಕಾರದ ಏನಾರ ಸ್ಕೀಮ್ ಬರ್ಲಿ, ಏನಾರ ಬರ್ಲಿ, ಯಾವುದೇ ಅಧಿಕಾರಿ ಬರ್ಲಿ, ನೀವು ಅಂಗನವಾಡಿಯವ್ರು ಕೇಳಿ, ಅಂಗನವಾಡಿಯವ್ರು ಕೇಳಿ, ಅವ್ರು ಹೆಣ್ಣು ಕಂಡು ಅಂಗನವಾಡಿ ಕೇಳಿ, ಅದು ಬಿಟ್ಟು ಇದು ಬರ್ಬೋದು, ಕರೆ ನಾಯಿ ಬಿಳಿ ನಾಯಿ ಎಷ್ಟು ಅಂಗನವಾಡಿ ಕೇಳಿ ಅಂತಾರೆ. ಅದನ್ನು ಹುಡ್ಕೋತ ಅಡ್ಡಾಡ್ಬೇಕು, ನಾಯಿ ನಾಯಿ ಬೀದಿ ಬೀದಿ. ಇಂಥ ಪರಿಸ್ಥಿತಿ ಪ್ರತಿಯೊಂದಕ್ಕೂ ಅಂಗನವಾಡಿ ಯೂಸ್ ಮಾಡ್ತಾರೆ. ನಿಜ ತಾನೇ? ನಾನು ಸುಳ್ಳು ಹೇಳ್ತಾ ಇದ್ದೀನಿ? ಯಾಕೆ ನಾನು ನೋಡ್ತಾ ಇದ್ದೇನೆ, ಏನೇ ಸ್ಕೀಮ್ ಬಂದ್ರು ಯಾವುದೇ ಅಧಿಕಾರಿ ಆಗಲಿ ಅಂಗನವಾಡಿಯವ್ರು ಕೇಳಿ ನಿಮ್ಗೆ ಯಾವ ರೀತಿ ಯೂಸ್ ಮಾಡ್ತಾರಂದ್ರೆ, ಕರಿಬೇವು ಕರಿಬೇವು ಅಂತಾರಲ್ಲ, ಪ್ರತಿ ಒಗ್ಗರಣೆಗೂ ಬೇಕು ನೀವು. ಅವಲಕ್ಕಿಗೂ ಬೇಕು, ಉಪ್ಪಿಟ್ಟಿಗೂ ಬೇಕು, ಸಾರಿಗೂ ಬೇಕು, ಪ್ರತಿಯೊಂದು ಕೆಲಸಕ್ಕೂ ಅಂಗನವಾಡಿ ಬೇಕು. ಆದ್ರೆ ಇಂಕ್ರಿಮೆಂಟ್ ಬಂದಾಗ ನಿಮ್ಮನ್ನ ಕರಿಬೇವು ತೆಗೆದಿಟ್ಟು ಊಟ ಮಾಡಿಬಿಡ್ತಾರೆ. ನೀವು ಕರಿಬೇವು ಎಲ್ಲಿ ಹೋಗ್ತೀರಿ? ಮುಸುರಿ ಡೋಳಿಗೆ ಹೋಗ್ಬಿಡ್ತೀರಿ. ಅದಕ್ಕೆ ನಾವು ಇವತ್ತು ಇವರನ್ನ ಗಟ್ಟಿತನದಿಂದ ಇವತ್ತು ನಾವು ನಿಲ್ಲಬೇಕಾಗಿದೆ, ಗಟ್ಟಿತನದಿಂದ ನಿಲ್ಲಬೇಕಾಗಿದೆ. ನಾವು ಒಂದು ಸಂಘಟಿತರಾಗಿ ಇವತ್ತು ನಾವು ಬೀದಿಗಿಳಿದು ಇವರನ್ನ ನಾವು ತರುವುದಿಲ್ಲ ಅಂದ್ರೆ ಇವರು ನಮಗೆ ಕೊಡೋದಿಲ್ಲ. ಮೊದಲಿದ್ದದು ಕೊಡ್ತಾರೆ ಅನ್ನೋದು ಇವತ್ತಿಲ್ಲ, ಕಿತ್ಕೋಬೇಕಾಗಿದೆ ಇವತ್ತು. ಯಾಕಂದ್ರೆ ಇವತ್ತು ನಾವು ಬೀದಿಗಿಳಿದು ಅವರಿಗೆ ತೊಂದರೆ ಕೊಡುವವರೆಗೂ ಅವರು ನಮ್ಮ ಕಡೆ ಹೊಳ್ಳಿ ನೋಡೋದಿಲ್ಲ. ಇವತ್ತು ನೋಡ್ರಿ, ನೀವು ಒಂದು ತಾಯಂದಿರಿದ್ದೀರಿ, ಯಾವುದೇ ಮಗು ಆಟ ಆಡಿದ್ರೆ ನೀವೇನಾದ್ರೂ ಅವ್ರಿಗೆ ಹಾಲು ಕೊಡ್ತೀರಾ? ಇಲ್ಲ, ಅದು ಅಳಾಕತ್ರ ಹಾಲು ಕುಡಿಸ್ತೀರಿ. ಹಂಗ ನಾವು ಅಳಬೇಕು ಇವತ್ತು. ಅತ್ತಾಗಲೇ ಸರ್ಕಾರ ನಮ್ಮ ಕಡೆ.